Hello everyone, welcome back to our channel. ನಾನಿವತ್ತು ಸ್ವಲ್ಪ ಹೇಳೋದು ಲೇಟ್ ಆಯಿತು. ಸೊ ಎದ್ದು ಎಲ್ಲ ಬೆಡ್ಶೀಟ್ ಎಲ್ಲ ಎತ್ತಿ ಎಲ್ಲ ನೀಟ್ ಮಾಡ್ಕೊಂಡು ಇವತ್ತೊಂದು ಆರ್ಡರ್ ಇತ್ತು, ಆರ್ಡರ್ ಕೂಡ ಕಂಪ್ಲೀಟ್ ಮಾಡೋದಿತ್ತು. ಜೊತೆಗೆ ಕೆಲವೊಂದು ಬಟ್ಟೆ ಅಂದರೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಇತ್ತು. ಸೊ ಎರಡೂ ಮಾಡೋದಿತ್ತು. ಸೊ ಎದ್ದು ಬೇರೆ ಏನು ಕೆಲಸ ಮಾಡೋದಕ್ಕೆ ನಾನು ಹೋಗಲಿಲ್ಲ. ಬೆಡ್ಶೀಟೆಲ್ಲ ನೀಟ್ ಮಾಡಿ ನಂತರ ನನ್ನ ರೆಗ್ಯುಲರ್ ಡ್ಯೂಟಿಗಳಿದ್ದಾವೆ, ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು, ಅವನ್ನೆಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ನನ್ನ ಒಂದು ಕೇಕ್ ಪ್ರಿಪರೇಷನ್ ಏನಿದೆ ಅದನ್ನು ಮಾಡೋದಕ್ಕೆ ಶುರು ಮಾಡಿದೆ. ಸೊ ಅದರಲ್ಲಿ ನಾನು ಬಂದು ಫಸ್ಟಿಗೆ ನನ್ನ ಅಂದರೆ ಪಾತ್ರೆನ ಪ್ರೀಹೀಟ್ ಆಗೋದಕ್ಕೆ ಯಾವ ರೀತಿ ಇಡ್ತೀನಿ, ಸೊ ಅದು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರೋ ಹಾಗೆ. ಆ್ಯಂಡ್ ಇಲ್ಲಿ ಮೊಬೈಲ್ ಸೆಟ್ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ, because ನನ್ನ ಟ್ರೈಪೋಡ್ ಮಿಸ್ ಆಗಿರೋದ್ರಿಂದ ಸೆಟ್ ಮಾಡೋದ್ರಲ್ಲಿ ತುಂಬ ಕಷ್ಟ ಆಗ್ತಿತ್ತು. ಆ್ಯಂಡ್ ನಾನು ಈ ಪಾತ್ರೆನ ಬಂದು 2 kg cake ಮಾಡೋದಾದರೆ ನಾನು ಈ ಒಂದು ಪಾತ್ರೆನ ಬಳಸ್ತೀನಿ. ತುಂಬ ದೊಡ್ಡದಿದೆ. ಸೊ ಅದನ್ನು ಸೆಟ್ ಮಾಡಿದ್ದೀನಿ. ಉರಿನ ನಮ್ಮ ಒಲೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಉರಿ ವ್ಯತ್ಯಾಸ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಫ್ಲೇಮ್ ಕೊಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕ್ರೀಮ್ನ ಕೂಡ ಹೊರಗಡೆ ಎತ್ತಿಟ್ಟಿದ್ದೀನಿ. ನನಗೆ ಆರ್ಡರ್ ಬಂದಾಗ ನಾನು ಈ ಕ್ರೀಮ್ನ ಹೊರಗಡೆ ಎತ್ತಿಡ್ತೀನಿ, ಸೊ that ನನ್ನೊಂದು ಸ್ಪಾಂಜ್ ಎಲ್ಲ ರೆಡಿ ಆಗೋಷ್ಟರಲ್ಲಿ ಅದು ನೀಟಾಗಿ ಮೆಲ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಯಾವ ಪ್ರಿಮಿಕ್ಸ್ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಪ್ರಿಮಿಕ್ಸ್ ಬಂದಿದೆ, ನೋಡ್ತಾ ಇದ್ದೀರಲ್ಲ. ಇದ್ರ ಹೆಸರು ಬಂದು ಗ್ರೇಸ್ ಅಂತನೇನೋ ಸಮಥಿಂಗ್ ಇದೆ, ಅದು ಸರಿಯಾಗಿ ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಅದ್ರ ನೇಮ್ ಬಂದು ಗ್ರೇಸ್ ಫ್ಲೋರ್ ಅಂತನೇನೋ ಇದೆ. ಸೊ ಇದು ಗ್ರೇಸ್ ಗ್ರೈನಿ ಗ್ರೇಸ್ ಅಂತನೇನೋ ಇದೆ. ಸೊ ಅದು ಬಂದು ಅವರು ಕೊಟ್ಟಿದ್ದು, ಇದೇ ಫಸ್ಟ್ ಟೈಮ್ ಈ ಪ್ರಿಮಿಕ್ಸ್ ಕೊಟ್ಟಿದ್ದು. ಸೊ ಸರಿಯಾಗಿ ನನಗೆ ಅದರ ನೇಮ್ ಕರೆಕ್ಟಾಗಿ ಗೊತ್ತಿಲ್ಲ. ಅದನ್ನು ಈ ರೀತಿ ನೀಟಾಗಿ ಕವರ್ ಮಾಡಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದನ್ನು ನಮ್ಮಮ್ಮನೇ ನೀಟಾಗಿ ಎತ್ತಿಡೋದು. ಆ್ಯಂಡ್ ಸ್ಪಾಂಜ್ ಮಾಡೋದಕ್ಕೆ ಇಟ್ಬಿಟ್ಟು ಬಂದು ಬ್ಲೌಸ್ನ ಹೊಲಿದೆ. ಒಂದು ಬ್ಲೌಸ್ ಪೂರ್ತಿ ಕಂಪ್ಲೀಟ್ ಮಾಡಿದೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸಿಂಪಲ್ಲಾಗಿ ಲೇಸ್ ಡಿಸೈನ್ನ ಹಾಕಿ ಬ್ಲೌಸ್ನ ರೆಡಿ ಮಾಡಿದೆ. ಜೊತೆಗೆ ನನ್ನ ಮಗ ಕೂಡ ಬಂದು ಸ್ವಲ್ಪ ತರಲೆ ಮಾಡ್ತಿದ್ದ. ಆ್ಯಂಡ್ ಈ ಬ್ಲೌಸ್ ರೆಡಿ ಆದಮೇಲೆ ಇನ್ನೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದೆ. ಆಲ್ರೆಡಿ 10:30 ಆಗಿತ್ತು. ಸೊ ಆ ಟೈಮಲ್ಲಿ ತಿಂಡಿ ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಅಂತೇಳಿ, because ಅಮ್ಮ ಮಾಡ್ತಿದ್ರಿಂದ ಅಮ್ಮನ ಕೆಲಸಗಳೆಲ್ಲ ಮುಗಿಸಿ ತಿಂಡಿ ರೆಡಿ ಮಾಡ್ತಿದ್ರು. ಸೊ ತಿಂಡಿ ಲೇಟ್ ಆಗುತ್ತೆ ಅಂತೇಳಿ ಕಾಫಿ ಕೂಡ ಕೊಡ್ತೆ. ಆ್ಯಂಡ್ ಹೇಗೆ ಬಂದಿದೆ ನೋಡಿ ಬ್ಲೌಸ್ ಕಲರ್ ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಸ್ವಲ್ಪ ಹೆಲ್ತ್ ಕೂಡ ಸರಿ ಇಲ್ಲ, ಸೊ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಿದೆ. ಆ್ಯಂಡ್ ಅಮ್ಮ ಕಾಫಿ ತಂದುಕೊಟ್ರು. ಸೊ ಅಲ್ಲೇ ಕಾಫಿನೂ ಕೂಡ ಕುಡಿದು ಆ್ಯಂಡ್ ಅಷ್ಟೊತ್ತಿಗಾಗಲೇ ಸ್ಪಾಂಜ್ ಬೇಕಾಗಿತ್ತು, ಅದನ್ನು ತಣ್ಣಗಾಗೋದಕ್ಕೆಲ್ಲ ಇಟ್ಟು ಕ್ರೀಮ್ನ ರೆಡಿ ಮಾಡಿಕೊಂಡೆ. ಹಾಗೆ ಸ್ಪಾಂಜೆಲ್ಲ ಇಟ್ಟು ವೀಡಿಯೋ ಶೂಟ್ಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಏನು ಬೇಕಿಂಗ್ ಬೇಕೋ ಅದ್ರ ಪ್ರಿಪರೇಷನ್ ಮಾಡಿಕೊಂಡೆ. ಆ್ಯಂಡ್ ಫೈನಲ್ ಕೇಕ್ ಈ ರೀತಿ ಇದೆ. ಅದನ್ನು ಈಗಲೇ ನಾನು ಶೋ ಮಾಡಲ್ಲ, ನೆಕ್ಸ್ಟ್ ಇದ್ರದ್ದು ವೀಡಿಯೋ ಬರುತ್ತೆ ನೋಡಿ ಆ್ಯಂಡ್ ಹೇಗಿದೆ ಅಂತ ಹೇಳಿ. ಆ್ಯಂಡ್ ಈ ಕೇಕ್ ಟಿನ್ ಏನಿದೆ ಇದನ್ನು 2 kg ಬಳಸಿದ್ದೀನಿ. ಆ್ಯಂಡ್ ಅದಾದಮೇಲೆ ಮತ್ತೆ ಸ್ಟಿಚಿಂಗ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದೆ. ಅಲ್ಲೂ ಕೂಡ ಮೊಬೈಲ್ ಅಸೆಂಬಲ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಅಲ್ಲಿ ಇನ್ನೊಂದು ಬ್ಲೌಸ್ ಇತ್ತು, ಅದನ್ನು ಆಲ್ರೆಡಿ ಅರ್ಧ ಹೊಲ್ದಾಗಿತ್ತು ಬೇಕಿಂಗ್ ಎಲ್ಲ ಮುಗಿಯೋಷ್ಟರಲ್ಲೇ ಅದನ್ನು ಕೂಡ ಪ್ರಾಸೆಸ್ ಕಂಪ್ಲೀಟ್ ಮಾಡಿಕೊಂಡೆ. ಆ್ಯಂಡ್ ಸಂಜೆ 7:30ಗೆಲ್ಲ ಮಕ್ಕಳು ಬಂದರು. ಸೊ ಇದು ಕೂಡ ಮಕ್ಕಳು ಕೊಟ್ಟಂಥ ಆರ್ಡರ್ ಆಗಿತ್ತು.
ಹುಡುಗ ಬಂದು ಅಮೌಂಟ್ ಕೊಟ್ಟು ಕೇಕ್ನ ತೊಗೊಂಡೋದ್ರು. 2 kg ಆಗಿರೋದ್ರಿಂದ ಬಾಕ್ಸ್ ಕೂಡ ದೊಡ್ಡದೇ ಇದೆ. ಸೊ ಇವತ್ತಿನ ಈ ಒಂದು ಪುಟ್ಟ vlog ಮುಗ್ದಿದೆ. ನೆಕ್ಸ್ಟು ಇದ್ರದ್ದೇ ಈ ಕೇಕಿನ ವೀಡಿಯೋ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ಒಂದು ಪುಟ್ಟ vlog ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ನ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ, thank you so much for watching and love you all. Please like, share and ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.